ಆರ್ಥಿಕವಾಗಿ ಸಂಬಂಧಪಟ್ಟಂತ ಈ ಒಂದು ಪೆಟ್ರೋಲ್ ಮತ್ತು ಡೀಸೆಲ್ ದರ ಏರಿಕೆ ವಿರೋಧಿಸಿ ಇವತ್ತು ರಾಜ್ಯವ್ಯಾಪ್ತಿ ಬಂದ್ ಸಂಬಂಧಪಟ್ಟಂತ ಹೋರಾಟಕ್ಕೆ ಕರೆ ನೀಡಿದೆ. ಈ ವಿಚಾರವಾಗಿ ನಮ್ಮ ನಾಯಕರು ಬರಬೇಕಾಗಿತ್ತು, ಕಾರಣಾಂತರದಿಂದ ಚನ್ನಪಟ್ಟಣದಲ್ಲೇ ಸಭೆ ಇದ್ದು ಚನ್ನಪಟ್ಟಣಕ್ಕೆ ನೇರವಾಗಿ ತೆರಳಿ ಅಲ್ಲಿ ಸಭೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಬಂಧುಗಳೇ, ಇಲ್ಲಿ ಪ್ರಮುಖವಾದಂತ ಭಾರತೀಯ ಜನತಾ ಪಾರ್ಟಿ ಮತ್ತು ಜಾತ್ಯತೀತ ಜನತಾ ದಳದ ಕಾರ್ಯಕರ್ತರು ಸೇರಿ ಈ ಒಂದು ಪ್ರಮುಖವಾದಂತ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಈ ಭ್ರಷ್ಟ ನೀತಿಯೇ ಇಲ್ಲದಿರ್ತಕ್ಕಂಥ ಆರ್ಥಿಕ ವ್ಯವಸ್ಥೆಯೇ ಗೊತ್ತಿಲ್ಲದೆ ಇರ್ತಕ್ಕಂಥ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಹದಿನಾಲ್ಕು ಬಾರಿ ಹದಿನೈದು ಬಾರಿ ಏನು ಬಜೆಟ್ ಮಂಡನೆ ಮಾಡಿದ್ದೀನಿ ಅಂತ ಹೇಳ್ತಾರೆ. ನಾಚಿಕೆ ಆಗ್ಬೇಕು ಅವ್ರಿಗೆ. ಚುನಾವಣೆ ಗಂಟ ಜನಗಳ ಮೂಗಿಗೆ ತುಪ್ಪ ಸವರದಂತ ಈ ಮುಖ್ಯಮಂತ್ರಿಗಳ ನೇತೃತ್ವದ ಸರ್ಕಾರ ಬೆಲೆ ಏರಿಕೆಯನ್ನ ತಡೆ ಹಿಡಿದಿದ್ದು, ಚುನಾವಣೆ ಮುಗಿದ ನಂತರ ಚುನಾವಣೆಯಲ್ಲಿ ಜನತೆ ಅವರ ವಿರುದ್ಧವಾಗಿ ಮತ ಚಲಾಯಿಸಿ ಅವರಿಗೆ ಕೊಟ್ಟಂತಹ ಮಾರ್ಕ್ಸ್ ಬಹಳಷ್ಟು ಕಾಂಗ್ರೆಸ್ ಹೀನಾಯ ಸೋಲು ಅಂತ ಗೊತ್ತಾದ ನಂತರ ಜನಗಳ ಮೇಲೆ ಹೊರೆ ಹಾಕಲಿಕ್ಕೆ ಶುರುವಾಗಿದೆ. ಅಂದ್ರೆ ಒಂದು ರೀತಿ ಜಿದ್ದಿನ ರಾಜಕಾರಣ ಮಾಡ್ಲಿಕ್ಕೆ ಶುರುವಾಗಿದೆ ಜನತೆ ವಿರುದ್ಧ. ಬಂಧುಗಳೇ, ಪೆಟ್ರೋಲ್ ಡೀಸೆಲ್ ಬೇರೆ ಪಕ್ಕದ ರಾಜ್ಯಗಳಿಗೆ ಕಂಪೇರ್ ಮಾಡ್ತಾರೆ. ನಾವು ಭಾರತೀಯ ಜನತಾ ಪಾರ್ಟಿ ಈ ಹಿಂದೆ ಅಧಿಕಾರ ನಡೆಸ್ತಾ ಇದ್ದಂತ ಸಂದರ್ಭದಲ್ಲಿ ಪೆಟ್ರೋಲ್ ಮೇಲೆ ರಾಜ್ಯದಲ್ಲಿ ಹತ್ತು ರೂಪಾಯಿ ಕಡಿಮೆ, ಡೀಸೆಲ್ಗೆ ಐದು ರೂಪಾಯಿ ಕಡಿಮೆ ಮಾಡಿದೀವಿ. ಆದ್ರೆ ಈ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಬಿಜೆಪಿ ಅವ್ರು ಕಡಿಮೆ ಮಾಡಿದಂತ ದರವನ್ನ ಏರಿಸಿ ಪಕ್ಕದ ರಾಜ್ಯಗಳಿಗೆ ಕಂಪೇರ್ ಮಾಡ್ತಾ ಇದ್ದಾರೆ. ಉದಾಹರಣೆ ಕೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಇಲ್ಲಿ ಪಕ್ಕದ ರಾಜ್ಯದಲ್ಲಿ ಎರಡೂವರೆ ರೂಪಾಯಿ ಕರೆಂಟ್ ಕೊಡ್ತಾರೆ, ಇಲ್ಲಿ ಏಳುವರೆ ರೂಪಾಯಿ ಕರೆಂಟ್ ಹಾಕ್ತಾ ಇದ್ದಾರೆ. ಜೊತೆಗೆ ಸಂಬಂಧಪಟ್ಟಂತೆ ಪ್ರತಿಯೊಂದು ಹೊರ ರಾಜ್ಯದಲ್ಲಿ ಇರ್ತಕ್ಕಂಥದ್ದಕ್ಕೆ ಕಂಪೇರ್ ಮಾಡಿದ್ರೆ ಇಲ್ಲಿ ದುಬಾರಿನೇ. ಪೆಟ್ರೋಲ್ಗೆ ಹೊರ ರಾಜ್ಯಕ್ಕೆ ಕಂಪೇರ್ ಮಾಡ್ತಾ ಇದ್ದಾರೆ. ಇವ್ರಿಗೆ ನಾಚಿಕೆ ಆಗಬೇಕು. ಹದಿನಾಲ್ಕು ಬಾರಿ ಬಜೆಟ್ ಮಂಡಿಸಿರ್ತಕ್ಕಂಥ ಸಿದ್ದರಾಮಯ್ಯನವರು ಆರ್ಥಿಕ ವ್ಯವಸ್ಥೆಯನ್ನ ರಾಜ್ಯದಲ್ಲಿ ದಿವಾಳಿ ಮಾಡ್ತಾ ಇದ್ದಾರೆ. ಪ್ರತಿಯೊಂದರ ಮೇಲೂ ದರ ಏರಿಸ್ತಾ ಬರ್ತಾ ಇದ್ದಾರೆ. ಯಡಿಯೂರಪ್ಪನವರ ಕಾಲದಲ್ಲಿ ರೈತರಿಗೆ ಅಂತೇಳಿ ಸನ್ಮಾನ್ ಕಿಸಾನ್ ಯೋಜನೆಯಲ್ಲಿ ಕೇಂದ್ರದ ಆರು ಸಾವಿರ ರೂಪಾಯಿ ಮತ್ತು ರಾಜ್ಯದ ನಾಲ್ಕು ಸಾವಿರ ರೂಪಾಯಿ ಸೇರಿ ಬಡವರಿಗೆ ಹತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ರು. ಈ ನೀತಿಗೆಟ್ಟ ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರ ರೈತರಿಗೆ ಕೊಡ್ತಾ ಇದ್ದಂತ ನಾಲ್ಕು ಸಾವಿರ ರೂಪಾಯಿನ ತಡೆ ಹಿಡಿದು ಆ ಒಂದು ರೈತರಿಗೆ ಮರಣ ಶಾಸನವನ್ನು ಬರೀತು. ಇದಾದ ನಂತರ ಏನು ಈ ಹಾಲಿಗೆ ಪ್ರೋತ್ಸಾಹನ ನೀಡಬೇಕಾಗಿತ್ತು. ಎಂಟು ತಿಂಗಳಿನಿಂದ ರೈತರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ರೈತರಿಗೆ ಹಾಲಿನ ಪ್ರೋತ್ಸಾಹಧನ ಕೊಡ್ಲಿಲ್ಲ ಅಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ, ರೈತರ ವಿರೋಧಿನ ಅಲ್ವಾ ಅನ್ನತಕ್ಕಂಥದ್ದು. ಸನ್ಮಾನ್ ಕಿಸಾನ್ ಯೋಜನೆಯನ್ನ ತಡೆ ಹಿಡಿದ್ರು, ರೈತರು ಕೊಡ್ತಾ ಇದ್ದ ಹಾಲಿನ ಪ್ರೋತ್ಸಾಹಧನ ತಡೆ ಹಿಡಿದಿದ್ದಾರೆ. ಮತ್ತೆ ಸಂಬಂಧಪಟ್ಟಂತೆ ಅಬಕಾರಿ ಸುಂಕ ಜಾಸ್ತಿ ಮಾಡಿದ್ದಾರೆ, ಮುದ್ರಾಂಕ ಸುಂಕ ಜಾಸ್ತಿ ಮಾಡಿದ್ದಾರೆ. ಇವತ್ತಿನ ದಿನಪತ್ರಿಕೆಗಳಲ್ಲಿ ಸಂಬಂಧಪಟ್ಟಂತೆ ಬಸ್ ದರ ಏರಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಎರಡು ರೂಪಾಯಿನ ಉದಾಹರಣೆಗೆ ಎರಡು ರೂಪಾಯಿನ ಒಂದು ಮನೆ ಒಳತಿಗೆ ಕೊಟ್ಟು ಇಪ್ಪತ್ತು ರೂಪಾಯಿ ಕಸ್ಕೊಳ್ತಕ್ಕಂಥ ಕೆಲಸ ಮಾಡ್ತಾ ಇದೆ. ರಾಜ್ಯದ ಆರ್ಥಿಕ ವ್ಯವಸ್ಥೆ ಬೊಕ್ಕಸ ಖಾಲಿ ಮಾಡಿ ದಿವಾಳಿತನ ಭಿಕ್ಷಾ ಪಾತ್ರೆ ತಗೊಂಡು ಪಾಕಿಸ್ತಾನ ಏನು ಹೋಗ್ತಾ ಇದೆ ಆ ಮಟ್ಟಕ್ಕೆ ರಾಜ್ಯದ ಆರ್ಥಿಕ ವ್ಯವಸ್ಥೆ ದುರಂತಕ್ಕೆ ತಂದಿಡ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯನ ಸರ್ಕಾರದ ವಿರುದ್ಧ ನಾವು ಈ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆಯಿಂದ ಪ್ರತಿಯೊಂದು ಹಂತದಲ್ಲೂ ಕೂಡ ಸಾಗಾಣಿಕೆ ದುರಂತ ಆಗ್ತದೆ, ಪ್ರತಿಯೊಬ್ಬರಿಗೂ ಹೊರೆ ಆಗ್ತದೆ. ಈ ಪೆಟ್ರೋಲ್ ಡೀಸೆಲ್ ದರ ಇಳಿಸಬೇಕು ಅಂತ ಹೇಳಿ ಒತ್ತಾಯಿಸಿ ನಾವು ಈ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡು ಈ ಒಂದು ಪೆಟ್ರೋಲ್ ಡೀಸೆಲ್ ಮೇಲೆ ಹಾಕಿರ್ತಕ್ಕಂಥ ಸುಂಕ ಕಡಿಮೆ ಮಾಡಬೇಕು ಅಂತೇಳಿ ಭಾರತೀಯ ಜನತಾ ಪಾರ್ಟಿ ಮತ್ತು ಜಾತ್ಯತೀತ ಜನತಾದಳದ ಈ ಒಂದು ಹೋರಾಟದ ಮೂಲಕ ನಾವು ರಾಜ್ಯ ಸರ್ಕಾರಕ್ಕೆ ಕಿವಿ ಹಿಂಡೋ ಕೆಲಸ ಮಾಡ್ತೀವಿ. ಬೋಲೋ ಭಾರತ್ ಮಾತಾ ಕಿ. ಆರ್ಥಿಕ ವ್ಯವಸ್ಥೆಯನ್ನು ಹಾಳು ಮಾಡ್ತಿರುವ ಸಿದ್ದರಾಮಯ್ಯ
ಕರ್ನಾಟಕದಲ್ಲಿ ಎಲ್ಲ ತಾಲೂಕು ಹೆಡ್ ಕ್ವಾರ್ಟರ್ಗಳಲ್ಲಿ ಈ ಪ್ರತಿಭಟನೆ ಕರೆ ಕೊಟ್ಟಿದೆ. ಮೊನ್ನೆ ತಾನೇ ತೈಲ ಬೆಲೆ ಏರಿಕೆ ವಿರುದ್ಧ ನಾವು ಪ್ರತಿಭಟನೆ ಮಾಡಿದ್ವಿ. ಮತ್ತು ಇವತ್ತೇನೆಂದ್ರೆ ತೈಲ ಬೆಲೆ ಏರಿಕೆ ಮತ್ತು ಜನಸಾಮಾನ್ಯರಿಗೆ ತುಟಿಯಾಗಿರುವಂಥ ಬೆಲೆಗಳು ಮತ್ತು ಕಾನೂನು ಸುವ್ಯವಸ್ಥೆಗಳು ಸರಿಯಾಗಿಲ್ಲದಿರೋ ಕಾರಣ ಇವತ್ತು ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಎಲ್ಲ ತಾಲೂಕು ಹೆಡ್ ಕ್ವಾರ್ಟರ್ಗಳಲ್ಲಿ ಪ್ರತಿಭಟನೆ ನಡೀತಾ ಇದೆ. ಹಾಗೆ ರಾಮನಗರ ಹೆಡ್ ಕ್ವಾರ್ಟರ್ ಕೂಡ ನಡೀತಾ ಇದೆ. ಇವತ್ತು ನಾವು ಒಂದು ಏನು ಬೆಲೆ ಏರಿಕೆ ವಿರುದ್ಧ ಹೋರಾಟ ಮಾಡ್ತಿದ್ದೀವಿ. ರಾಜ್ಯ ಸರ್ಕಾರಕ್ಕೆ ಒಂದು ಚುರುಕು ಮುಟ್ಟುವಂಥ ಕೆಲಸಗಳನ್ನ ಮಾಡ್ತಾ ಇದ್ದೀವಿ. ಎಲ್ಲ ಬೆಲೆಗೆ ಬೆಲೆ ಏರಿಕೆಗಳು ಏನು ದಿನನಿತ್ಯ ಬಳಸುವಂಥ ಪದಾರ್ಥಗಳ ಬೆಲೆ ಏರಿಕೆಗಳು, ಪೆಟ್ರೋಲ್ ಡೀಸೆಲ್ ಆಗಲಿ ಎಲ್ಲ ಜನಸಾಮಾನ್ಯರು ಎಲ್ಲ ಜನ ಎಲ್ಲ ಜನಾಂಗನೂ ಬಳಸುವಂಥದ್ದು ಒಂದು ಪ್ರಾಡಕ್ಟ್ ಆಗಿರುತ್ತೆ.
ಕಡಿಮೆ ಕಡಿಮೆ ಮಾಡಿಲ್ಲ ಅಂದ್ರೆ ನಿಮ್ಮ ಹೋರಾಟ ಮುಂದಿನ.
ನಾವು ಮುಂದುವರ್ತೀವಿ, ನಾವು ಪ್ರತಿಭಟನೆ ಇನ್ನೂ ಮುಂದುವರಿಸ್ತೀವಿ. ಇನ್ನೂ ಬೃಹತ್ ಬೃಹತ್ ಆಕಾರ ಪ್ರತಿಭಟನೆ ನಾವು ಪ್ಲಾನ್ ಮಾಡಿದ್ವಿ, ಇನ್ನೂ ದೊಡ್ಡದಾಗಿ ಮಾಡ್ತೀವಿ. ವಿಧಾನಸೌಧ ಚಲೋ ಕೂಡ ಮಾಡುವಂಥದ್ದು ನಾವು ಏನೋ ಕಾರ್ಯಗತ ಮಾಡುವಂಥ ಕೆಲಸಗಳು ಮಾಡ್ತಾ ಇದ್ದೀವಿ.
ಮಾತಾ ಕಿ.
ಭಾರತ್ ಮಾತಾ ಕಿ ಒಂದೇ. ಎನ್ ಡಿ ಎ ಮೈತ್ರಿಕೂಟದ ಹೋರಾಟಕ್ಕೆ, ಎನ್ ಡಿ ಎ ಮೈತ್ರಿಕೂಟದ ಹೋರಾಟಕ್ಕೆ, ಎನ್ ಡಿ ಎ ಮೈತ್ರಿಕೂಟದ ಹೋರಾಟಕ್ಕೆ, ಪೆಟ್ರೋಲ್ ಡೀಸೆಲ್ ಏರಿಕೆ ಮಾಡಿದಂತ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಬೆಲೆ ಏರಿಕೆ ಮಾಡಿದಂತ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಎತ್ತಕ್ಕಾಗಿ ಹೋರಾಟ, ಎತ್ತಕ್ಕಾಗಿ ಹೋರಾಟ? ಫೋರ್ ಟ್ವೆಂಟಿ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಫೋರ್ ಟ್ವೆಂಟಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ, ಬೆಲೆ ಏರಿಕೆ ಮಾಡಿದಂತ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಇಳಿಸಿ, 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 ಇಳಿಸಿ. ಭಾರತ್ ಮಾತಾ ಕಿ.
ಬಡವರ ಪಾಲಿನ ವಿರೋಧಿಯಾದ ಕಾಂಗ್ರೆಸ್ ಸರ್ಕಾರಕ್ಕೆ, ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಜ್ಯದ ಆರ್ಥಿಕ ವ್ಯವಸ್ಥೆ ದಿವಾಳಿ ಮಾಡುತ್ತಿರುವ ಸಿದ್ದರಾಮಯ್ಯನಿಗೆ. ಮಾಡ್ರಿ.